87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಸಾಹಿತ್ಯ ಸಮ್ಮೇಳನದ ಕೆಲಸಗಳು ಭರದಿಂದ ಸಾಗಿದೆ. ಈ ಹಿನ್ನೆಲೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಮಹೇಶ್ ಜೋಷಿ, ಎಲ್ಲ ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿಗಳು ಹಾಗೂ ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳು ಹಾಗೂ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ ಅವರ ನೇತೃತ್ವದಲ್ಲಿ ಇಂದು ಸ್ಯಾಂಚೋ ಆಸ್ಪತ್ರೆ ಹಿಂಭಾಗವಿರುವಂತಹ ಸ್ಥಳವನ್ನು ಪರಿಶೀಲನೆ ನಡೆಸಲಾಯಿತು.
ನಿಂತ್ಕೊಳ್ಳಿ ಮೇಡಮ್.
ನೋಡಿ, ನಮ್ಮ ಇದರಲ್ಲಿ ಏನ್ರಿ,
ನಂತರ ಮಾತನಾಡಿದ ಸಮ್ಮೇಳನದ ಅಧ್ಯಕ್ಷ ಮಹೇಶ್ ಜೋಷಿ, ಮಂಡ್ಯದಲ್ಲಿ ನಡೀತಾ ಇರುವಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ, ಗಡಿಭಾಗದಿಂದ, ಹೊರ ರಾಜ್ಯದಿಂದ ಮತ್ತು ವಿದೇಶದಲ್ಲಿ ನೆಲೆಸಿರುವ ಮಂಡ್ಯ ನಿವಾಸಿಗಳು 30 ವರ್ಷಗಳ ನಂತರ ನಡೀತಾ ಇರುವಂತಹ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಹಾಗಾಗಿ ವಿಶಾಲವಾಗಿರುವ ಸ್ಥಳ ಅವಶ್ಯಕತೆ ಇದೆ ಎಂದರು. ಕೆಲವರು ಸ್ಥಳದ ಬದಲಾವಣೆ ಮತ್ತು ಜನ ಸಮ್ಮೇಳನಕ್ಕೆ ಬರೋದಿಲ್ಲ ಎನ್ನುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ನಾನು ಯಾರನ್ನ ಟೀಕೆ ಮಾಡುವುದಿಲ್ಲ, ಬದಲಾಗಿ ಸವಾಲನ್ನಾಗಿ ಸ್ವೀಕರಿಸ್ತೇನೆ ಎಂದರು.
ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಹಾಗಾಗಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಗಡಿ ಭಾಗದಿಂದ, ಹೊರ ರಾಜ್ಯದಿಂದ, ಜೊತೆಗೆ ಮಂಡ್ಯದಲ್ಲಿರ್ತಕ್ಕಂಥ ಅನೇಕರು ವಿದೇಶದಲ್ಲಿರ್ತಕ್ಕಂಥವರು. ಹಾಗಾಗಿ ನಮ್ಮ ಊರಿನಲ್ಲಿ ನಡೀತಾ ಇದೆ, 30 ವರ್ಷಗಳ ನಂತರ ನಡೀತಾ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಹೆಚ್ಚಿನ ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ವಿಸ್ತಾರವಾಗಿರ್ತಕ್ಕಂಥ, ವಿಶಾಲವಾಗಿರ್ತಕ್ಕಂತಹ ಸ್ಥಳ ಒಂದೇ ಕಡೆ ಇರ್ತಕ್ಕಂಥದ್ದು ಅವಶ್ಯಕತೆ ಅನ್ನುವಂಥದ್ದು. ಹಾಗಾಗಿ ನಾನು ಯಾರನ್ನೂ ಇಲ್ಲಿ ಟೀಕೆ ಮಾಡ್ತಾ ಇಲ್ಲ. ಆದರೆ ಸ್ಪಷ್ಟವಾಗಿರ್ತಕ್ಕಂಥದ್ದು ಇದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ 30 ವರ್ಷಗಳ ನಂತರ ನಡೀತಾ ಇರುವಂಥದ್ದು. 30 ವರ್ಷಗಳಲ್ಲಿ ಬಹಳ ಬದಲಾವಣೆ ಆಗಿದೆ. ಭಾರತ ಇವತ್ತು ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂತಹ ದೇಶ ಆಗಿದೆ. ಕರ್ನಾಟಕದಲ್ಲಿ ಅದರಲ್ಲೂ ಸಹಿತ ಕನ್ನಡಿಗರು ದೇಶ ವಿದೇಶದಲ್ಲಿ IT ಮತ್ತು BTಯಲ್ಲಿದ್ದು ಕನ್ನಡದ ಹಿರಿಮೆಯನ್ನು ಸಾರುವಂತಹ ರಾಯಭಾರಿಗಳಾಗಿದ್ದಾರೆ. ಹಾಗಾಗಿ 30 ವರ್ಷಗಳ ಹಿಂದಿನದಕ್ಕೂ ಇವಾಗಿನ ಮಾಡ್ತಕ್ಕಂತಹ ಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ನಾನು ಬಹಳ ವಿನಯದಿಂದ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈಗಲೇ ನಿಮಗೆ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಅನ್ನಿಸಬಹುದು. ಹಾಗಾಗಿ ಒಂದು ನಿಜ ಸವಾಲನ್ನಾಗಿ ಸ್ವೀಕರಿಸ್ತೀವಿ. ಜನ ಬರೋದಿಲ್ಲ ಅನ್ನುವಂತಹದ್ದನ್ನು ಏನು ಕೆಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ, ಇದನ್ನು ಸವಾಲನ್ನಾಗಿ ಸ್ವೀಕರಿಸ್ತೀವಿ. ಇದು ಕನ್ನಡದ ಹಬ್ಬ, ನೋಡಿ, ಭಾಷೆ ಇದೆಯಲ್ಲ, ಭಾಷೆ ಎಲ್ಲರನ್ನ ಬೆರೆಸ್ತಕ್ಕಂತಹ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಜಾತಿ, ಧರ್ಮ, ಕುಲ, ಗೋತ್ರ, ಮೇಲು ಕೀಳು, ಅಂತಸ್ತು ಎಲ್ಲವನ್ನ ಮೀರಿ ಇದು ಅತ್ಯಂತ ಉನ್ನತವಾಗಿರ್ತಕ್ಕಂಥದ್ದು, ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥದ್ದು, ಶಕ್ತಿಯುತವಾಗಿರ್ತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂತಹ ಶಕ್ತಿ ಅಂದರೆ ಭಾಷೆ ಅನ್ನುವಂಥದ್ದು. ಹಾಗಾಗಿ ಭಾಷೆ ಇದು ಕನ್ನಡ ಭಾಷೆಯ ಮತ್ತು ಕನ್ನಡ ನುಡಿ, ಕನ್ನಡದ ಸಂಸ್ಕೃತಿ, ಕನ್ನಡದ ಅಸ್ಮಿತೆ, ಇದರ ಹಬ್ಬ ಇರೋದ್ರಿಂದ ನನಗನ್ಸೋ ಮಟ್ಟಿಗೆ ನೀವು ನೋಡಿ ಅನ್ನುವಂಥದ್ದನ್ನು ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲ ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿಗಳು ಹಾಗೂ ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳ ಜೊತೆಗೂಡಿ ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಈ ಸ್ಥಳ ವಿಶಾಲವಾಗಿದೆ, ಸಮತಟ್ಟಾಗಿದೆ ಹಾಗೂ ಗಟ್ಟಿಯಾಗಿದೆ. ಅಲ್ಲದೆ ಎಲ್ಲ ಅನುಕೂಲತೆಗಳನ್ನ ಕೂಡಿದೆ. ಆದ್ರಿಂದ ಈ ಸ್ಥಳ ಸೂಕ್ತವಾಗಿದೆ. ಇದು ಒಟ್ಟಾರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಭಿಪ್ರಾಯ ಅಂತ ತಿಳಿಸಿದ್ರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಿಯಾಗಿ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ನನ್ನ ಜೊತೆಗಿದ್ದಾರೆ. ಎಲ್ಲರೂ ಭೇಟಿ ಮಾಡಿದ್ವಿ ಈ ಸ್ಥಳಕ್ಕೆ. ಈ ಸ್ಥಳ ಎಷ್ಟು ಸೂಕ್ತವಾಗಿದೆ ಅಂತ ನಾವು ಎಲ್ಲರ ಜೊತೆ ಚರ್ಚೆ ಮಾಡಿ, ಮೊದಲನೇದಾಗಿ ಈ ನೆಲ ಸಮಾನವಾಗಿರ್ತಕ್ಕಂತಹದ್ದು, ನೆಲ ಗಟ್ಟಿಯಾಗಿರ್ತಕ್ಕಂಥದ್ದು, ಸೂಕ್ತವಾಗಿರ್ತಕ್ಕಂತಹದ್ದು ಅನ್ನುವಂಥದ್ದು ಎಲ್ಲರೂ ಸಹಿತ ಒಟ್ಟಾರೆ ಹೇಳಿರ್ತಕ್ಕಂಥ ಅಭಿಪ್ರಾಯ ಅಂದರೆ ಈ ಸ್ಥಳ ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಟ್ಟಾರೆ ಅಭಿಪ್ರಾಯ ಅನ್ನುವಂಥದ್ದು.
ಈ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದರು.